Anywhere you go, anywhere you go, you belong.
Hi, hello, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Back to my YouTube channel All is well vlogger Kannada and Tulu vlog. Guys, ಇವತ್ತು ನಾನೊಂದು ಸ್ಪೆಷಲ್ ಆಗಿರೋ ಈ ಸೀಸನಲ್ಲಂತೂ ಎಲ್ಲರ ಮನೆಯಲ್ಲಿ ಈ ರೆಸಿಪಿನ ಮಾಡೇ ಮಾಡ್ತಾರೆ. ಹಾಗೆ ನಾನು ಕೂಡ ಇದನ್ನು ನಮ್ಮ ಮನೆಯಲ್ಲಿ ಇವತ್ತು ಟ್ರೈ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ವೆಜಿಟೇರಿಯನ್ಸ್ಗಂತೂ ಈ ರೆಸಿಪಿನ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನೋಡಿ ಇಲ್ಲೇನು ನೋಡ್ತಾ ಇದ್ದೀರಾ ನೋಡಿ, ಇದು halasinakayi. ಈ ಹಲಸಿನಕಾಯಿನ ಚೆನ್ನಾಗಿ ನಾನು ಎಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ಇಲ್ಲಿ ತೊಳೆದು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದನ್ನು ಇವತ್ತು ಯೂಸ್ ಮಾಡಿಕೊಂಡು ನಾನು ಇದರದ್ದು ಒಂದು ರೆಸಿಪಿನ ನಿಮಗೆ ಮಾಡಿ ತೋರಿಸ್ತೀನಿ. ಹೌದು, ಇವತ್ತು ನಾನು ಹಲಸಿನಕಾಯಿದು ಒಂದು ಗ್ರೇವಿನ ಮಾಡಿ ತೋರಿಸ್ತೀನಿ. ಅಂದರೆ ಇದು ಸಾಂಬಾರಲ್ಲ, ಸ್ವಲ್ಪ ಇದು ತಿಕ್ಕಾಗಿಯೇ ಬರುತ್ತೆ ಗ್ರೇವಿ. ಸೊ ಈ ಗಸಿ ಅಂತಲೇ ಹೇಳ್ಬೋದು. ಹಾಗೆ halasinakayi ಜೊತೆ ಏನನ್ನು ಮಿಕ್ಸ್ ಮಾಡಿ ಇಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತೇಳಿ ಸೀಕ್ರೆಟ್ ಆಗಿ ಹೇಳ್ತೀನಿ. ನಾನು ನಿಮಗೆ ಇವಾಗ ಒಂದು 3 ಆಪ್ಷನ್ ಕೊಡ್ತೀನಿ, ಇದರಲ್ಲಿ ಯಾವುದು ಚೂಸ್ ಮಾಡ್ತೀರಾ ನೋಡಿ. ಮೊದಲನೇದಾಗಿ ಅಲಸಂಡೆ ಕಾಳು, ಎರಡನೇದಾಗಿ ಹೆಸರು ಕಾಳು, ಮೂರನೇದಾಗಿ ಕಡಲೆಕಾಳು. ಈ ಮೂರರಲ್ಲಿ ನೀವು ಯಾವುದು ಚೂಸ್ ಮಾಡ್ತೀರಾ? ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಇಲ್ಲಿ ನೋಡಿ, ನಾನು ಇಲ್ಲಿ ಎಲ್ಲ ಮಸಾಲೆ ಪದಾರ್ಥ ಅಂದರೆ ಒಂದು ಅರ್ಧ ನೀರುಳ್ಳಿ ಹಾಕಿದ್ದೀನಿ. ಹಾಗೆ ನೋಡಿ ಇಷ್ಟೇ ಸಣ್ಣ ಹುಣಸೆ ಹಣ್ಣು, ಹಾಗೆ 1 ಸ್ಪೂನು ಕೊತ್ತಂಬರಿ ಬೀಜ, ಹಾಗೆ 1/4 ಸ್ಪೂನು ಜೀರಿಗೆ, ಹಾಗೆ ಒಂದು 7-8 ಬ್ಯಾಡಗಿ ಮೆಣಸು, ಮತ್ತು ಒಂದು 4 ಗುಂಡಿಗೆ ಮೆಣಸು, ಮತ್ತು ನಾನಿಲ್ಲಿ ಒಣಕೊಬ್ಬರಿನ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು 4 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಅದರ ಜೊತೆ ಒಂದು 2 ಲವಂಗ, ಸ್ವಲ್ಪನೇ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ಒಂದು ಪ್ಯಾನ್ಗೆ ಹಾಕಿಬಿಟ್ಟು ಇವಾಗ ನೋಡಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರ ಜೊತೆ ನಾನೊಂದು ಸ್ವಲ್ಪ ಪಪ್ಪಿ ಸೀಡ್ಸನ್ನು ಕೂಡ ಹಾಕ್ಕೊಳ್ತೀನಿ. ಈ ಪಪ್ಪಿ ಸೀಡ್ಸ್ ಹಾಕ್ಕೊಳ್ಳೋದ್ರಿಂದ ಗ್ರೇವಿನೂ ತುಂಬ ತಿಕ್ಕಾಗಿ ಬರುತ್ತೆ, ಹಾಗೆ ಗ್ರೇವಿ ಘಮ ಇದೆಯಲ್ಲ ಇನ್ನೂ ದುಪ್ಪಟ್ಟಾಗುತ್ತೆ. ಸೊ ಇಷ್ಟು ಆದರೆ ಸಾಕು. ಇವಾಗ ಗ್ಯಾಸ್ ಸ್ಟವ್ನ ನಾನು ಆಫ್ ಮಾಡ್ತೀನಿ. ನಿಮ್ಗೆ ಗೊತ್ತಿರ್ಬೋದು ಪಪ್ಪಿ ಸೀಡ್ಸ್ ಜಾಸ್ತಿ ಏನು ಫ್ರೈ ಆದರೆ ತುಂಬಾ ಕಪ್ಪಗಾಗುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಪಪ್ಪಿ ಸೀಡ್ನ ಈ ಟೈಮಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಲ್ಲಿ ಗಸಗಸೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆ್ಯಡ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ಹೀಗೆ ನಾವು ಇದರ ಜೊತೆ ಮಿಕ್ಸ್ ಮಾಡಿದರೆ ಸಾಕು. ಇದು ಇವಾಗ ತಣ್ಣಗೆ ಆದಮೇಲೆ ಮಿಕ್ಸಿ ಮಾಡ್ಕೊಂಡು ಬರೋಣ. ಹಾಗೆ ನಾನಿಲ್ಲಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಇವತ್ತು ರೆಸಿಪಿ ಮಾಡ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು ರೆಸಿಪೀಸ್ಗಳೆಲ್ಲ, ಯಾಕೆಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಹೆಲ್ದಿಯಾಗಿರುತ್ತೆ ಅಂತೇಳಿ. ಇದರಲ್ಲಿ ನೋಡ್ಬೋದು ನೀವು, ಈ ಹಲಸಿನಕಾಯಿದು ಎಸಳನ್ನೆಲ್ಲ ಬಿಡಿಸ್ಕೊಂಡು ಈ ಥರ ನೋಡಿ ಇಷ್ಟಿಷ್ಟು ದೊಡ್ಡದೆಲ್ಲ ಮಾಡಿದ್ದೀನಿ. ಇದು ಇನ್ನು ಬೈತಾ ಬೈತಾ ಸಣ್ಣದಾಗಿ ಹೋಗ್ತದೆ. ಹಾಗೆ ಇದರ ಜೊತೆ ನಾನು ಸ್ವಲ್ಪ ಅರಶಿನ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಗೆ ಉಪ್ಪು ಸೇರಿಸಿ ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಇದಿನ್ನೊಂದು 10 ನಿಮಿಷ ಬೇಯಬೇಕು. ಸೊ ಇದು ಅಷ್ಟೊತ್ತಿಗೆ ಇವಾಗ ಬೇಯ್ತಾ ಇರಲಿ.
ಮುಚ್ಚಳ ಮುಚ್ತೀನಿ. ಇದು ಸ್ವಲ್ಪ ಹೊತ್ತು ಬೇಯಲಿ. ಇಲ್ಲಿ ನೋಡ್ಬೋದು ನೋಡಿ, ಇದೆಲ್ಲ ಚೆನ್ನಾಗಿ ಈಗ ಬೆಂದಿದೆ ನೋಡಿ. ಇಷ್ಟು ಇದು ಮಾಡಿ ನೋಡಿ, ಗೊತ್ತಾಗ್ತಿದೆಯಾ? ಎಲ್ಲ ಚೆನ್ನಾಗಿ ಇಲ್ಲಿ ಬೆಂದಿದೆ. ಇವಾಗ ಇಷ್ಟು ಬೆಂದರೆ ಸಾಕು. ಇವಾಗ ಇದಕ್ಕೆ ನಾನು ನೋಡಿ ಇಲ್ಲಿ ಬೇಯಿಸಿಟ್ಟಿರೋ ಈ ಬಿಳಿ ಕಡಲೆಕಾಳು ಇದೆಯಲ್ಲ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಬೇಯಿಸ್ಕೊಂಡಿಟ್ಟಿದ್ದೆ. ಸೊ ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಗೈಸ್, ನಾನು ನಿಮಗೆ 3 ಆಪ್ಷನ್ ಕೊಟ್ಟಿದ್ದೆ, ಕಡಲೆಕಾಳು, ಅಲಸಂಡೆ ಕಾಳು ಹಾಗೆ ಹೆಸರು ಕಾಳು ಅಂತೇಳಿ. ಇದರಲ್ಲಿ ನಾನು ಕಡಲೆಕಾಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಕಡಲೆಕಾಳು ಯೂಸ್ ಮಾಡಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೋಡಿ ಇಲ್ಲಿ ನೋಡ್ಬೋದು ನೀವು, ಇದು ನಾನು ಆವಾಗಲೇ ಮಸಾಲೆ ಎಲ್ಲ ಚೆನ್ನಾಗಿ ಇದರಲ್ಲಿ ಮಿಕ್ಸಿಯಲ್ಲಿ ರುಬ್ಬಿ ಇದೀಗ ನೋಡಿ ಇದನ್ನು ಇವಾಗ ಇದಕ್ಕೆ ಸೇರಿಸ್ಕೋಬೇಕು. ಸ್ವಲ್ಪನೂ ನೀರು ಸೇರಿಸಿಲ್ಲ, ಅದರಲ್ಲೇ ಸ್ವಲ್ಪ ಉಳಿದಿತ್ತಲ್ವ ನೀರು, ಆ ನೀರು ಮತ್ತು ಇದು ಈ ಮಸಾಲೆದು ಸ್ವಲ್ಪ ನಾನು ಮಿಕ್ಸಿಯಲ್ಲಿ ತೆಗೆದಿದ್ದು ನೀರಿತ್ತು, ಸೊ ಅದನ್ನೇ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಏನು ನೀರು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ನೋಡಿ ಈಗ ನಾನು ರುಚಿಗೆ ಎಷ್ಟು ಉಪ್ಪು ಬೇಕು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಹಲಸಿನಕಾಯಿಯಲ್ಲಿ ನೋಡಿ ಹಲಸಿನ ಬೀಜನ ಕೂಡ ನಾನು ಸಪ್ರೇಟ್ ಇಲ್ಲಿ ಬೇಯಿಸಿ ತಗೊಂಡಿದ್ದೀನಿ. ಅಂದರೆ ಅದರ ಮೇಲೆ ಎಲ್ಲ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಈಗಲೇ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಹಾಗೆ ಬೇಯಲಿ. ಇದರಲ್ಲಿ ಒಂದೆರಡು ನಿಮಿಷ ಹಾಗೇನೆ ಎಲ್ಲ ಉಪ್ಪೆಲ್ಲ ಕರೆಕ್ಟಾಗಿ ಹೇಳ್ಕೊಳ್ಳಿ. ಮುಚ್ಚಳ ಮುಚ್ಚಿಡ್ತೀನಿ. ಚೆನ್ನಾಗಿ ಇಲ್ಲಿ ಕುದಿ ಬರ್ತಾ ಇರೋದು ಕಾಣ್ಬೋದು ನೀವು. ಇದೆಲ್ಲ ಆಗಿದೆ. ಈ ಟೈಮಲ್ಲಿ ನೀವು ಬೇಕಿದ್ರೆ ಗರಂ ಮಸಾಲ ಬೇಕಿದ್ರೆ ಗರಂ ಮಸಾಲ ಪುಡಿಯನ್ನು ಹಾಕ್ಬೋದು. ನಾನು ಇದು ಮಸಾಲೆ ರುಬ್ಬುವಾಗಲೇ ನಾನು ಒಂದು ಸ್ವಲ್ಪ ಚಕ್ಕೆ ಹಾಗೆ ಸ್ವಲ್ಪ ಲವಂಗ ಎಲ್ಲ ಸೇರಿಸಿದ್ದೀನಿ. ನೀವು ಈ ಟೈಮಲ್ಲಿ ಕೂಡ ಹಾಕ್ಬೋದು ಗರಂ ಮಸಾಲ ಎಲ್ಲ ಪೌಡರು. ಸೊ ಇದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದು ಇಷ್ಟೇ ಇದಲ್ಲ, ಇದು ಇನ್ನೂ ತಿಕ್ಕಾಗುತ್ತೆ. ಈ ಗ್ರೇವಿ ಇದೆಯಲ್ಲ, ಇನ್ನೂ ತಿಕ್ಕಾಗ್ತಾ ಹೋಗ್ತದೆ. ಸ್ವಲ್ಪ ಹೊತ್ತು ಕಳೆದಾಗಲೆಲ್ಲ ಇನ್ನೂ ತಿಕ್ಕಾಗ್ತದೆ. ಇಷ್ಟು ನಾನು ನೀರಾಗಿ ಇಟ್ಟಿದ್ದೀನಿ. ಮತ್ತೆ ನಿಮಗೆ ನಾನು ಇದು ಯಾವ ಥರ ಕೊನೆಯದಾಗಿ ಯಾವ ಥರ ಬಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇದು ಆಗಿದೆ. ಇವಾಗ ಕೊನೆಯದಾಗಿ ನಾನು ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಈಗ ಒಗ್ಗರಣೆ ಹಾಕುವ. ಇದು ಇವಾಗ ಆಗಿದೆ, ಇಷ್ಟು ಸಾಕು ಕುದಿದದ್ದು. ಸೊ ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. ಈ ಕಡೆ ನಾನು ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಒಗ್ಗರಣೆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಒಂದು 2.5 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಇಲ್ಲಿ ನೋಡ್ಬೋದು ನೀವು, 2.5 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಇದು ಇವಾಗ ಬಿಸಿಯಾಗಿದೆ ನೋಡಿ, ಅದಕ್ಕೆ ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಸಿವೆ ಇವಾಗ ಚೆನ್ನಾಗಿ ಇಲ್ಲಿ ಚಿಟಪಟ ಅಂತೇಳಿ ಸಿಡಿದ ಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿನ ಈ ಥರ ಜಜ್ಜಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಸ್ವಲ್ಪ ಇಂಗನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಈ ಇಂಗು ಯಾಕೆ ನಾನು ಹಾಕ್ತಾ ಇದ್ದೀನಿ ಅಂದರೆ, ಈ halasinakayi ಇದೆಯಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ತಿಂದರೆ, ಅದಕ್ಕೋಸ್ಕರ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಸ್ಟವನ್ನು ಆಫ್ ಮಾಡಿಕೊಂಡು ನಂತರ ನಾನು ಇದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟಾದರೆ ಆಯಿತು. ಇವಾಗ ಈ ಒಗ್ಗರಣೆನ ಈ ಕುದಿಯುತ್ತಿರುವ ಈ halasinakayi ಗ್ರೇವಿ ಇದೆಯಲ್ಲ ಗಸಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿದ್ರಾ, ಇವತ್ತಿನ ಈ halasinakayi ಗಸಿ ಸವಿಯೋದಕ್ಕೆ ರೆಡಿ ಆಯಿತು. ನಾನು ಆವಾಗಲೇ ಹೇಳಿದೆಲ್ಲ ನಿಮಗೆ ಗ್ರೇವಿ ಇನ್ನೂ ತಿಕ್ಕಾಗಿ ಬರುತ್ತೆ ಅಂತೇಳಿ. ನೋಡಿ, ಇವಾಗಲೇ ನೀವು ಇಲ್ಲಿ ನೋಡ್ಬೋದು ನೋಡಿ, ಇಷ್ಟು ತಿಕ್ಕಾಗಿದೆ ಗ್ರೇವಿ ಎಲ್ಲ, ಇನ್ನಷ್ಟು ತಿಕ್ಕಾಗಿ ಬರುತ್ತೆ. ಹೀಗೆ ನೀವು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ನೋಡಿ, ನಾನು ಸ್ಟವ್ ಆಫ್ ಮಾಡಿದ್ದೀನಿ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾನೇ ಇದೆ ನೋಡಿ. ಇದೇ ಇದರ ವಿಶೇಷತೆ. ಇದರಲ್ಲೇ ಒಂದು ನಾವು ಯಾವುದಾದ್ರೂ ತರಕಾರಿ ಅಥವಾ ಏನಾದರೂ ಬೇಯಲಿಕ್ಕೆ ಇನ್ನೂ ಇದೆ ಅಂತ ಹೇಳಿದರೆ, ಹೀಗೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ತರಕಾರಿ ಇದರಲ್ಲೇ ಬೇಯಿಸಿ ನಂತರ ಇದರಲ್ಲೇ ಬಿಸಿಗೆನೆ ಬಿಟ್ಟರೆ ಅಲ್ಲೇ ಚೆನ್ನಾಗಿ ಬೆಂದು ಹೋಗ್ತದೆ. ಸೊ ಇವತ್ತಿನ ಈ ನನ್ನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಹೌದು, ನನ್ನ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹಾಗೆ ಹಾಗೆ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಇನ್ನೊಂದು ನಾನು ಹೇಳ್ತಾ ಇದ್ದೀನಿ ಕೇಳಿ, ಅಲ್ಲೇ ಪಕ್ಕದಲ್ಲೇ ಬೆಲ್ ಐಕಾನ್ ಅಂತ ಹೇಳಿದೆಯಲ್ವಾ, ಆ ಬೆಲ್ ಐಕಾನ್ನ ಜಸ್ಟ್ ಪ್ರೆಸ್ ಮಾಡಿ. ಆವಾಗ ನಿಮಗೆ ನಾನು ಯಾವಾಗಲೂ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಅಲ್ಲಿ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮಗೆ ಆವಾಗ ಈಸಿಯಾಗಿ ನನ್ನ ವಿಡಿಯೋ ಯಾವಾಗಲೂ ನೋಡಲಿಕ್ಕೆ ಸಿಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಬಾಯ್ ಬಾಯ್.